ರೇಷ್ಮೆ ಮಾಡ್ತಿದ್ರು. ಮತ್ತೆ ಅದ್ರ ಜೊತೆಗೆ ಹಸುಗಳನ್ನ ಸಾಕಿದ್ದೋ ನಾವು. ಎಚ್ ಎಫ್ ಜರ್ಸಿ ಹಸುಗಳನ್ನ ಸಾಕ್ತಾ ಇದ್ದೋ. ಒಂದ್ ನೂರು ಲೀಟರ್ ಅಷ್ಟು ಹಾಲು ಮಾಡಿದ್ದು. ಅಂದ್ರೆ ನಾವು ಮನೆ ಹತ್ರನೇ ಹಾಲು ಮಾರಾಟ ಮಾಡ್ಕೊಳ್ತಾ ಇದ್ದೋ. ಮೂವತ್ತೈದು ರೂಪಾಯಿ ರೇಟ್ ಸಿಕ್ತಿತ್ತು. ಜರ್ಸಿ ಡೈರಿ ಕೊಡ್ತಾ ಇದ್ದೋ. ಮತ್ತೆ ಹಸುಗಳಿಗೆಲ್ಲ ಮೇವೆಲ್ಲ ನಾವೇ ಕಟ್ ಮಾಡ್ಕೊಂಡ್ಬಂದು ಹಾಕ್ತಾ ಇದ್ದೋ. ನಮ್ಗೆ ಜಮೀನು ಇರೋದು ಕಡಿಮೆ, ನಮ್ಗಿರೋದು ಇಪ್ಪತ್ತು ಗುಂಟೆ ಜಮೀನು. ನಾವು ನಾಲ್ಕು ಎಕರೆ ಜಮೀನ ಲೀಸ್ ಮಾಡ್ಕೊಂಡಿದೀವಿ. ಇವ್ರೇನಪ್ಪ ಎಚ್ ಎಫ್ ಜರ್ಸಿ ಹಸು ಸಾಕ್ತಿದ್ದೋ ಅಂತಾರೆ, ಇವತ್ತು ನೋಡಿದ್ರೆ ಇವರು ಸಾವಯವ ಅಂತ ಕರ್ದಿದ್ದಾರೆ ಅಂತ ತಿಳ್ಕೊಬೋದು ನೀವು. ನಾವು ಮೊದಲು ಎಚ್ ಎಫ್ ಜರ್ಸಿ ಹಸು ಮಾಡ್ತಿದ್ದೋ. ಹಿಂಗೆ ಮಾಡ್ತಾ ಇರ್ಬೇಕಾದ್ರೆ ನಮ್ಗೆ ನಬಾರ್ಡ್ ಅಧಿಕಾರಿ ಒಬ್ರು ಬಿಂದು ಮಾಧವ ಒಡವಿ ಅಂತ ಅವ್ರ ಪರಿಚಯ ಆದ್ರು. ಅವ್ರ ಪರಿಚಯ ಆಗಿ ಮೈಸೂರು ಆಕಾಶವಾಣಿನ ಕೇಶವಮೂರ್ತಿ ಅವ್ರನ್ನ ಪರಿಚಯ ಮಾಡಿಸಿದ್ರು. ಹಿಂಗೆ ಮಾಡ್ಬೇಕಾದ್ರೆ ಇದೇ ತರ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದಿದ್ರು. ಮೈಸೂರಲ್ಲಿ ಒಂದು ಕಾರ್ಯಕ್ರಮ ಆಯ್ತು, ಅವಾಗ ನಮ್ಮನ್ನು ಕರೆದಿದ್ರು. ನಾವು ಅಲ್ಲಿಗೆ ಹೋದಾಗ ಧಾರವಾಡದವ್ರೊಬ್ರು ಬಂದಿದ್ರು. ನಮ್ಮಲ್ಲಿ ಇಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಹಸುಗಳನ್ನ ಹಾಲ್ಗೋಸ್ಕರ ಸಾಕ್ತೀವಿ, ಅವರ ಹಸುಗಳನ್ನ ಗೊಬ್ಬರಕ್ಕೋಸ್ಕರ ಸಾಕಿದ್ರು. ಅಂದ್ರೆ ಅವರು ನಾಟಿ ಹಸುಗಳನ್ನ ಸಾಕಿದ್ರು ಅನ್ಸುತ್ತೆ. ಅದನ್ನ ಕೇಳ್ಕೊಂಡಾಗ ನಮ್ಗೆ ಜಾಗ ಕಡಿಮೆ ಇದ್ರಿಂದ ದಿನ ನಮ್ಗೆ ಒಂದ್ ಗಾಡಿ ಅಷ್ಟು ಗೊಬ್ಬರ ಸಿಗ್ತಾ ಇತ್ತು. ನಮ್ಮ ಹತ್ರ ಅಂದ್ರೆ ಇಪ್ಪತ್ತು ಹಸು ಇತ್ತು. ಇಪ್ಪತ್ತು ಹಸು ಸಗಣಿ ಅಂದ್ರೆ ಎಚ್ ಎಫ್ ಜರ್ಸಿ ಹಸು ಮುಂದೆ ಹಾಕಿದ್ರೆ ಹಿಂದೆ ಕಸ ತೆಗಿತಾನೆ ಇರ್ಬೇಕು. ದಿನ ಒಂದ್ ಗಾಡಿ ಅಷ್ಟು ಗೊಬ್ಬರ ಆಗ್ತಿತ್ತು. ಅಂದ್ರೆ ಒಂದ್ ಗಾಡಿ ಅಂದ್ರೆ ನಾವೇ ಒಂದ್ ಒಂಟೆದ್ ಗಾಡಿ ಮಾಡ್ಕೊಂಡಿದ್ವು. ಅದು ಈಗ್ಲೂ ಐತೆ. ಅದ್ರಲ್ಲೇ ಗೊಬ್ಬರ ಹಾಕೊಂಡು ಹೋಗ್ತಾ ಇದ್ದೋ. ಅದನ್ನ ಓಡಿಸ್ತಿದ್ದು ನಾನೇ. ನಮ್ಮೂರಲ್ಲೆಲ್ಲ ಮೊದ್ ಮೊದ್ಲೆಲ್ಲ ಆಡ್ಕೊತಾ ಇದ್ರು, ನಗ್ತಾ ಇದ್ರು. ಹೋಗ್ಬೇಕಾದ್ರೆ ರೋಡಲ್ಲೇ ಬೇಕು ಬೇಕು ಅಂತಾನೆ ಜನ ನಿಂತ್ಕೊಂಡ್ ನೋಡ್ತಾ ಇದ್ರು. ಏನಾಯ್ತಿತ್ತು ಅಂದ್ರೆ ಅವಾಗ ಅವಾಗೆಲ್ಲ ನಾನು ಏನಾರು ಎದ್ರುಕೊಂಡು ಇವ್ರು ನೋಡ್ಕೊಂಡ್ ನಗ್ತಾರಲ್ಲಪ್ಪ, ಹೆಂಗ್ ಮಾಡೋದು, ಈಗ ನಮ್ಮೂರಲ್ಲಿ ಯಾರು ನಂತರ ಮಾಡಲ್ಲ, ಗಾಡಿ ಹೊಡಿಯಲ್ಲ, ಏನ್ ಮಾಡಲ್ಲ, ಅವ್ರ ಪಾಡ್ಗ ಅವ್ರು ಆರಾಮು ಟಿವಿ ನೋಡ್ಕೊಂಡ್ ಚೆನ್ನಾಗಿದ್ದಾರೆ. ಆದ್ರೆ ನಾವು ಇವತ್ತು ಚೆನ್ನಾಗಿದ್ದೀವಿ ಅವ್ರಿಗಿನ್ನ ಹೇಳ್ಬೇಕಂದ್ರೆ. ಅವಾಗ ಹಂಗಂಗೆ ಹಂತ ಹಂತವಾಗಿ ನಾನು ಒಂದ್ಸಲ ಹೋಗೋದ್ನ ಗಾಡಿನ ಎರಡೆರಡ್ ಸಲ ಹೊಡಿತಾ ಇದ್ದೆ. ಅವಾಗ ಸುಮ್ನೆ ಆಗ್ಲಿ ಅವರು ಅಂತ ಈ ಕಡೆಯಿಂದ ಗೊಬ್ಬರ ತಗೊಂಡೋಗಿ ಹಾಕ್ತಾ ಇದ್ದೆ ನಾವು. ಆ ಕಡೆಯಿಂದ ಬರ್ಬೇಕಾದ್ರೆ ಹುಲ್ ತಗೋ ಬರ್ತಾ ಇದ್ದೋ. ಗಾಡಿ ಹೊಡ್ಕೊಂಡು ಹೋಗೋದ್ ನಾನೇ, ಈಗಲೂ ಹೊಡ್ಕೊಂಡು ಹೋಗೋದ್ ನಾನೇ, ನಮ್ಮ ಮನೆಯವ್ರು ಹೊಡಿಯಲ್ಲ, ನಾನೇ ಹೊಡ್ಕೊಂಡು ಹೋಗ್ತೀನಿ. ಏನಂದ್ರೆ ಅದೊಂಥರ ಖುಷಿ, ಅವ್ರಿಗೊಂಥರ ಖುಷಿ, ನಮಗೂ ಒಂಥರ ಖುಷಿ, ಇನ್ನೊಂದ್ಸರಿ ನೋಡ್ಲಿ ಬಿಡು ಅನ್ನೋಂಗೈತೆ. ಆ ತರ ಮಾಡ್ತಾ ಮಾಡ್ತಾ ಬಂದು ಮತ್ತೆ
ಕಂಡಕ್ಟರ್ ಅಲ್ವಾ ನಿಮ್ ಡ್ರೈವರು?
ಹೌದೌದು, ನಮ್ಮ ಮನೆಯವ್ರು K S R T C conductor ಆಗಿದ್ರು. ಅವ್ರ ಕೆಲಸ
ಅದಕ್ಕೆ ಕಂಡಕ್ಟರ್ ನಿಮ್ ಡ್ರೈವರು.
ಇರ್ಲಿ, ಹಂಗೆ ಮಾಡ್ತಾ ಇದ್ದೋ. ಮಾಡ್ತಾ ಇರ್ಬೇಕಾದ್ರೆ ಬಿಂದು ಮಾಧವ ಒಡವಿ ಪರಿಚಯ ಆಗಿ ನಾವು ಅವತ್ತಿಂದ ಎರಡ್ ಸಾವಿರದ ಐದನೇ ನಾಲ್ಕನೇ ಇಸ್ವಿ ಅನ್ಸುತ್ತೆ, ಅವತ್ತಿಂದ ನಾವು ಆಕಾಶವಾಣಿ ಪ್ರೋಗ್ರಾಮ್ನ ಕೇಳ್ತಾ ಬಂದೋ. ಅದಕ್ ಮೊದ್ಲೇ ಏನ್ ಕೇಳ್ತಾ ಇರ್ಲಿಲ್ಲ, ನಮ್ ಕೆಲ್ಸನೇ ಆಗ್ತಾ ಇತ್ತು. ಕೇಶವಮೂರ್ತಿ ಸರೇ ಬಂದಿದ್ರು ನಮ್ಮ ಮನೆಗೆ ಒಂದ್ಸರಿ. ಅವ್ರು ಬಂದು ಹೇಳಿದ್ರು, ನೀವು ರೇಡಿಯೋ ಕೇಳ್ತೀರೇನಮ್ಮ ಅಂತ. ಇಲ್ಲ ಸರ್, ನಮ್ ಕೆಲ್ಸನೇ ಆಗುತ್ತೆ, ಕೇಳೋಕೆಲ್ಲ ಟೈಮ್ ಇರಲ್ಲ ಅಂದೆ. ಅದಕ್ಕೆ ಅವ್ರು ಹೇಳಿದ್ರು, ನೋಡಮ್ಮ ಟಿವಿ ಆದ್ರೆ ನೀನು ಕುತ್ಕೊಂಡ್ ನೋಡ್ಬೇಕು, ರೇಡಿಯೋ ಆದ್ರೆ ಒಂದ್ ಕಡೆ ಹಾಕ್ಬಿಟ್ಬಿಟ್ರೆ ಅದ್ರ ಪಾಡ್ಗದ್ ಹೇಳ್ತಾ ಇರ್ತದೆ, ನಿನಗ್ ಬೇಕಾದ ವಿಷಯನ ಕೇಳಿಸ್ಕೋ, ಬೇಡ ಆದ್ರೆ ಅದ್ರ ಪಾಡ್ಗದ್ ಹೇಳ್ತಾ ಇರ್ತದೆ ಅಂದ್ರು. ಅವತ್ತಿನಿಂದ ಇವತ್ತವರೆಗೂ ರೇಡಿಯೋ ಕೇಳ್ತಾ ಇದೀವಿ ನಾವು. ನಮ್ಮ ಮನೇಲಿ ಒಂದ್ ಕಡೆ ಹಾಕಿ ಇಟ್ಬಿಟ್ಟಿದೀವಿ, ಅದ್ರ ಪಾಡ್ಗದ್ ಹೇಳ್ತಾ ಇರ್ತದೆ. ಅದನ್ನ ತಿಳ್ಕೊಂಡು ನಾವು ರೇಡಿಯೋ ಕಾರ್ಯಕ್ರಮ ಕೇಳಿ ಇಷ್ಟು ಬದಲಾವಣೆ ಆಗಿದೀವಿ ನಾವು. ನಾನು ಡೆಲ್ಲಿ, ಗುಜರಾತು, ಮಹಾರಾಷ್ಟ್ರ, ಹೈದರಾಬಾದ್ ಎಲ್ಲ ಹೋಗಿದ್ ಬಂದಿದ್ದೀನಿ. ಇವತ್ತೆಲ್ಲ ನಮ್ಮೂರಲ್ಲಿ ಆಡ್ಕತಿದ್ದವರೆಲ್ಲ ಇವಾಗ ಸ್ವಲ್ಪ ಸಮಾಧಾನ ಆಗಿದ್ದಾರೆ. ಅಂದ್ರೆ ನಮ್ಮ ರಿಲೇಷನ್ ಯಾರು ನಮ್ಮನ್ನ ಅಷ್ಟು ಹತ್ರಕ್ಕೆ ಸೇರಲ್ಲ. ಅಂದ್ರೆ ನಾವು ಕತ್ತೆ ಸಾಕಿದೀವಿ, ಮೊಲ ಸಾಕಿದೀವಿ, ಕೋಳಿ ಸಾಕಿದೀವಿ, ಹಸು ಎಲ್ಲ ಸಾಕಿದೀವಿ. ಅದರಿಂದ ಅವರೆಲ್ಲ ಏನಂತಾರೆ ಅಂದ್ರೆ ಕೈ ಮಣ್ಣಾಗ್ದಂಗೆ ಇರ್ಬೋದಿತ್ತು, ಎಲ್ಲಾರು ಹೋಗಿ ಸಿಟಿಲಿ ಹೋಗಿ ಸೇರ್ಕೊಂಡಿದ್ದಿದ್ರೆ, ನೀವು ಇಲ್ಲಿ ತೊಪ್ಪೆ ಕೆರಿತಿ ಇದ್ದಿರಲ್ಲ ಅಂತಾರೆ. ಆದ್ರೂ ನಮ್ಗೆ ಇದೇ ಖುಷಿ. ಇವತ್ತಿಗೆ ಸಿಟಿಯವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಹಳ್ಳಿಗಳಲ್ಲಿ ಜಮೀನ್ ತೆಗೆದು ಇಲ್ಲಿ ಫಾರಂ ಮಾಡಿ, ಈಗ ರಾಧಾಕೃಷ್ಣ ಅವ್ರು ಹೇಳ್ದಂಗೆ ಅವ್ರು ಬಂದು ಇಲ್ಲಿ ಸೇರ್ತಾ ಇದ್ದಾರೆ. ನಮ್ಮ ಹಳ್ಳಿಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇರೋ ಜಮೀನು ಲೀಸ್ಗೆ ಹಾಕ್ಬಿಟ್ಟು, ಇಲ್ಲ ಪಾಳ್ಬಿಟ್ಬಿಟ್ಟು, ಇಲ್ಲ ನೀಲಗಿರಿ ಸಸಿ ನೆಟ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಬೆಂಗಳೂರಿಗೆ ಹೋಗಿ ಸೇರ್ಕೊಂಡಿದ್ದಾರೆ. ಬರುವಾಗ ಮಾತ್ರ ಟಿಪ್ ಟಾಪ್ ಅಲ್ಲಿ ಏನ್ ಮಾಡ್ತಾವ್ರೆ ಏನೋ ಅಂತ ಗೊತ್ತಿಲ್ಲ, ಊಟ ತಿಂದವ್ರೆ ಅನ್ನೋದು ಗೊತ್ತಿಲ್ಲ. ಟಿಪ್ ಟಾಪ್ ಆಗಿ ಶೂ ಹಾಕೊಂಡು ಒಂದ್ ಜೀನ್ಸ್ ಪ್ಯಾಂಟ್ ಒಂದ್ ಟಿ ಶರ್ಟ್ ಹಾಕೋ ಬರ್ತಾರೆ, ಅದೇ ಒಂದ್ ಸ್ಟೈಲು. ಇಲ್ಲಿ ಅಪ್ಪ ಅಮ್ಮ ಏನ್ ಮಾಡ್ತಾವ್ರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಇಲ್ಲಿಂದ ಅಕ್ಕಿ ಬೇಳೆ ತೆಗೆದು ಅವ್ರಿಗೆ ಕೊಡ್ತಾರೆ ರೇಷನ್ ಎಲ್ಲ. ಅದಕ್ಕೆ ಹಳ್ಳಿಲಿದ್ರೆ ಚೆನ್ನಾಗಿರ್ಬೋದು. ಮತ್ತೆ ಹಂಗೆ ಮಾಡ್ತಾ ಇರ್ಬೇಕಾದ್ರೆ ಆಕಾಶವಾಣಿ ಪ್ರೋಗ್ರಾಮ್ ಎಲ್ಲ ಕೇಳ್ತಾ ಬಂದು ಅದರಿಂದ ನಾವು ಈ ತರ ಕನ್ವರ್ಟ್ ಆದೋ. ಈಗ ಏನ್ ಮಾಡಿದೀವಿ ಅಂದ್ರೆ ನಾವು ಅವ್ರು ಹೇಳ್ಕೊಟ್ರು ನಮ್ಗೆ, ಅವ್ರು ಗೊಬ್ಬರ ಮಾಡ್ತಿದ್ದೀರಲ್ಲ, ನಮ್ ಗೊಬ್ಬರನ ವೇಸ್ಟ್ ಆಗಿ ಸುರಿದ್ ಬಿಡ್ತಾ ಇದ್ದೋ ನಾವು, ನಮ್ಗ್ ಜಾಗನೂ ಇಲ್ಲ. ಅಲ್ಲಿ ಇಲ್ಲಿ ಅವ್ರಿವ್ರ ಹತ್ರ ಗಾಡಿ ಒಂದ್ ಗಾಡಿ ಗೊಬ್ಬರ ಆಗ್ತಿತ್ತು, ಅಲ್ಲಿ ತಗೊಂಡೋಗಿ ಅವ್ರ ಜಮೀನ್ ಹತ್ರ ಹಾಕೊಂಡು ಆ ತರ ಎಲ್ಲ ಮಾಡ್ತಾ ಇದ್ದೋ. ಅವಾಗ ಬಿಂದು ಮಾಧವ ಒಡವೆಯವ್ರು ನಮ್ಗೆ ಹೇಳ್ಕೊಟ್ರು, ಅವ್ರು ಗೊಬ್ಬರಕ್ಕೋಸ್ಕರ ಮಾಡ್ತಾ ಇದ್ದಾರೆ, ನೀವು ಈ ತರ ಮಾಡ್ಕೊಂಡ್ರೆ ನಿಮ್ಗೆ ಹಾಲಲ್ಲೂ ಲಾಭ ಬರ್ತದೆ, ಎರೆಹುಳು ಗೊಬ್ಬರದಲ್ಲೂ ಲಾಭ ಆಯ್ತದೆ ಅಂತ ಹೇಳ್ಕೊಟ್ರು. ಆವಾಗ ನಾವು ಎರೆಹುಳು ಗೊಬ್ಬರ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ದೆ. ತೀರ್ಮಾನ ಮಾಡಿ ಸುಮಾರು ಕಡೆ ಹೋಗಿ ನೋಡ್ದೋ. ಈ ಶಿವಕುಮಾರ್ ಅಂತ ಇವಾಗ ರಾಧಾಕೃಷ್ಣ ಅವ್ರು ಹೇಳಿದ್ರಲ್ಲ, ಅವ್ರ ಮನೇಲಿ ಅವ್ರು ಎರೆಹುಳು ಗೊಬ್ಬರ ಮಾಡಿದ್ರು. ಅವಾಗ ನಾವು ನೋಡಕ್ ಹೋಗಿದ್ದೋ. ಅವ್ರ ಅಮ್ಮ ನಮ್ಗೆ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂದ್ರೆ, ಅವ್ರು ಇರ್ಲಿಲ್ಲ, ಶಿವಕುಮಾರ್ ಅವ್ರು ಸಿಗ್ಲಿಲ್ಲ ನಮ್ಗೆ. ಅವ್ರ ಅಮ್ಮ ಹೇಳ್ಕೊಟ್ರು, ಅವ್ರ ತಾಯಿ ಇವಾಗ್ಲೂ ಇದ್ದಾರೆ. ಅವ್ರು ಹೇಳ್ಕೊಟ್ರು, ನೋಡಮ್ಮ ಹಿಂಗೆ ಮಾಡ್ಕೊತಾ ಇರೋದು ಬನ್ನಿ ಅಂತ ಹೇಳ್ಕೊಟ್ಟು, ದೇವ್ರ ಪ್ರಸಾದ ಎಲ್ಲ ಕೊಟ್ಟು ಇದೇ ತರ ಮಾಡ್ಬೋದು ಅಂತ ಹೇಳ್ಕೊಟ್ರು. ನಾವು ಸುಮಾರು ಕಡೆ ಹೋಗಿ ನೋಡಿದ ಕಡೆ ಎಲ್ಲ ಏನೋ ಚೆನ್ನಾಗಿ ಮಾಡಿರ್ಲಿಲ್ಲ ಅವರು, ಅಯ್ಯೋ ಮಾಡಕ್ ಆಯ್ತದೋ ಇಲ್ವೋ ಅನ್ನುವಷ್ಟು ಇದಾಗಿತ್ತು. ಅವ್ರು ಹೇಳ್ಕೊಟ್ರು, ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಇದೇ ತರ ತೊಟ್ಟಿ ಮಾಡ್ಕೊಂಡಿದ್ದಾರೆ, ಇಷ್ಟೇ, ಇದಕ್ಕೆ ಏನ್ ಕೆಲಸ ಇಲ್ಲ, ಗೊಬ್ಬರ ತಂದು ಹಾಕ್ತಾರೆ, ಕಸಗಡ್ಡಿ ಎಲ್ಲ ಹಾಕ್ತಾರೆ, ಹುಳ ಬಿಡ್ತಾರೆ, ಗೊಬ್ಬರ ತಗ ಮಾರಾಟ ಮಾಡ್ತಾರೆ ಅಂತ ಹೇಳ್ಕೊಟ್ರು. ಅವ್ರ ಹತ್ರ ನೋಡ್ಕೊ ಬಂದು ಮತ್ತೆ ಅವ್ರ ಮನೇಲಿ ಅವ್ರ ತಾಯಿ ಹೇಳ್ಕೊಟ್ಮೇಲೆ ಬರ್ತಾ ಇದ್ದೆ ನಾವು. ಮಂಡ್ಯದಲ್ಲ ಅವ್ರು ಸಿಕ್ಕಿದ್ರು, ಸಿಕ್ಕಿದ್ರೆ ಅವ್ರು ಹೇಳ್ಕೊಟ್ರು, ಅವರು ಸಹ ಹೇಳ್ಕೊಟ್ರು. ಅವತ್ತಿಂದ ನಾವು ಮೊದ್ಲು ಒಂದ್ ನಾಲ್ಕು ತೊಟ್ಟಿ ಮಾಡ್ಕೊಂಡು, ನಾಲ್ಕು ತೊಟ್ಟಿ ಮಾಡ್ಕೊಂಡು ನಮಗ್ ಜಮೀನ್ ಮಾತ್ರ, ಅಂದ್ರೆ ನಾವು ನಮ್ಗಿರೋದು ಇಪ್ಪತ್ತು ಗುಂಟೆ ಜಮೀನು, ನಾಲ್ಕು ಎಕರೆ ಜಮೀನ್ ಲೀಸ್ ಮಾಡ್ಕೊಂಡಿದೀವಿ. ಅದ್ರಲ್ಲಿ ಭತ್ತ ಮತ್ತೆ ರೇಷ್ಮೆ ಬೆಳೀತಾ ಇದ್ದೋ, ಇವಾಗ ಸ್ವಲ್ಪ ನಿಲ್ಸಿದೀವಿ. ಭತ್ತ ರೇಷ್ಮೆ ನಮ್ಮ.